ಸರಿತಾ, ಯೋಚಿಸ್ತಿದ್ದೆ, ಸೇವಿಂಗ್ಸ್ ಇರೋದೇ ಸ್ವಲ್ಪ, ಅದರಿಂದ ಇನ್ವೆಸ್ಟ್ಮೆಂಟ್ ಶುರು ಮಾಡಿದ್ರೂನು ಈ ಮೇಲೆ ಕೆಳಗೆ ಮೇಂಟೆನೆನ್ಸ್ ಚಾರ್ಜಸ್ನಿಂದ ಅಲ್ಪ ಸ್ವಲ್ಪ ಏನ್ ಪ್ರಾಫಿಟ್ ಆಗುತ್ತೋ ಅದು ಹೋಗ್ಬಿಟ್ರೆ ಅಂತ.
ಹ್ಮ್. ಮಧು ಆಂಟಿ, ನನ್ ಮಾತ್ ಕೇಳಿ. ನಿಮ್ಗೆ B A S D A ಅಂದ್ರೆ basic service demat account is like any other demat account. ನಿಮ್ಮಂತಹ ಬಿಗಿನರ್ಸ್ ಇದನ್ನ ತೆಗಿಬಹುದು. And the best part is mostly nil ಅಥವಾ ತುಂಬಾ ಕಡಿಮೆ ಆನ್ಯುಯಲ್ ಮೇಂಟೆನೆನ್ಸ್ ಚಾರ್ಜಸ್ ಆಗುತ್ತೆ. ಮತ್ತು ಯಾರ ಡಿಮ್ಯಾಟ್ ಅಕೌಂಟ್ನಲ್ಲಿ ಎರಡು ಲಕ್ಷ ಡೆಬ್ಟ್ ಸೆಕ್ಯೂರಿಟೀಸ್ ಇರುತ್ತೆ ಅಥವಾ ಎರಡು ಲಕ್ಷ ಬೇರೆ ಯಾವುದೇ ಇನ್ವೆಸ್ಟ್ಮೆಂಟ್ ಅಲ್ಲಿದ್ರು, ಆಯ್ತಲ್ವಾ ಡಿಮ್ಯಾಟ್ ಅಕೌಂಟ್ನ ಲಾಭ? ಈಗ ಏನು ಯೋಚನೆ ಮಾಡದೆ ಇನ್ವೆಸ್ಟ್ಮೆಂಟ್ ಶುರು ಮಾಡಿ ಮಧು ಆಂಟಿ.
ಆದ್ರೆ ಇದು ಸೇಫ್ ಅಲ್ವಾ?
ಸೇಫ್ ಅಂದ್ರೆ? ಆಂಟಿ, ಬಿ ಎಸ್ ಡಿ ಎ ನ ಸೆಬಿನೇ ಇಂಟ್ರೊಡ್ಯೂಸ್ ಮಾಡಿದೆ. ಅದಕ್ಕೆ ಸೇಫ್ಟಿ ಬಗ್ಗೆ ಯೋಚನೆನೇ ಇಲ್ಲ. ಸರಿ, ಇನ್ನೊಂದ್ ಮಾತು. ಬಿ ಎಸ್ ಡಿ ಎ ಯಾರ್ ತೆಗಿಬೋದು ಅಂದ್ರೆ ಕೇವಲ ಒಂದು ಡಿಮ್ಯಾಟ್ ಅಕೌಂಟ್ ಇರೋರು ಮತ್ತವರು ಫಸ್ಟ್ ಅಕೌಂಟ್ ಹೋಲ್ಡರ್ ಆಗಿರ್ತಾರೆ.
ಹೌದಾ? ವಾವ್ ಸಿಮ್ರನ್, ನೀನು ತುಂಬಾ ಜಾಣೆ ಆಗಿದೀಯ.
ಹಾಗಿದ್ರೆ ತಡ ಯಾಕೆ? ಬುದ್ಧಿವಂತಿಕೆ ಇರೋದು ನೀವು ನಿಮ್ಮ investment journey N S D L basic service demat account ತೆಗೆದು ಶುರು ಮಾಡಿ.